ಎಲ್ಲರಿಗೂ ನಮಸ್ಕಾರ, AMMA kannada channelಗೆ ಸ್ವಾಗತ. ಇವತ್ತಿನ ಈ ವಿಡಿಯೋನಲ್ಲಿ ಅಡುಗೆ ಮನೆಯಲ್ಲಿ ಯೂಸ್ ಆಗುವಂಥ ಕೆಲವೊಂದು ಟಿಪ್ಸ್ಗಳನ್ನು ಶೇರ್ ಮಾಡ್ತಾ ಇದ್ದೀನಿ. ಕಬ್ಬಿಣದ ಕಾವಲಿಗಳನ್ನು ಕ್ಲೀನ್ ಮಾಡೋದು ಹೇಗೆ, ಹಾಗೆ ಇದ್ರ ಜೊತೆಗೆ ಇನ್ನೂ ಕೆಲವೊಂದು ಟಿಪ್ಸ್ಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಖಂಡಿತ ಎಲ್ರಿಗೂ ಯೂಸ್ ಆಗುವಂಥದ್ದೇ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ನಿಮಗೇನಾದರೂ ಈ ಟಿಪ್ಸ್ಗಳು ಯೂಸ್ ಆಯಿತು ಅಂತ ಅನಿಸಿದ್ರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಯಾವ ಟಿಪ್ಪು ನಿಮಗೆ ಯೂಸ್ ಆಯ್ತಂತ. ಹಾಗೆ ನಿಮ್ಮ ಫ್ರೆಂಡ್ಸ್ ರಿಲೇಟಿವ್ಸ್ಗೂ ವಿಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. ಶೂ ಹಾಕ್ಕೊಳ್ಳೋ ಅಂಥ ಎಲ್ರಿಗೂ ಈ ಒಂದು ಐಡಿಯಾ ಯೂಸ್ ಆಗುತ್ತೆ. ಅದು ಡೈಲಿ ಮಕ್ಕಳು ಶಾಲೆಗೆ ಹೋಗುವಂಥ ಮಕ್ಕಳು ಹಾಕ್ಕೊಳ್ಳೋದಾಗಿರ್ಬೋದು, ಆಫೀಸ್ಗೆ ಹೋಗೋರು ಹಾಕ್ಕೊಂಡು ಹೋಗೋದಾಗಿರ್ಬೋದು, ಯಾವುದೇ ರೀತಿ ಇದಿರ್ಬೋದು, ಈ ಒಂದು ಐಡಿಯಾನ ನೀವು ಟ್ರೈ ಮಾಡ್ಬೋದು. ಒಳಗಡೆ ನಿಮಗೆ ಒಂದು ಕೆಳಗಡೆ ಶೂನಲ್ಲಿ ಕೊಟ್ಟಿರ್ತಾರಲ್ಲ, ಅದೇನಾದರೂ ನಿಮಗೆ ಹರಿದೋಗಿದ್ರೆ ಅಥವಾ ಹಾಕ್ಕೊಂಡು ಹಾಕ್ಕೊಂಡು ಸೌದಂಗೆ ಆಗ್ಬಿಟ್ಟಿದ್ರೆ ಅದರ ಬದಲಾಗಿ ನಾವು ಏನು ಮಾಡ್ಬೋದು ಅಂತ ಇವಾಗ ಇಲ್ಲಿ ತೋರಿಸ್ತೀನಿ ನೋಡಿ. ಎಲ್ಲ ಶೂಗಳಲ್ಲೂ ಈ ರೀತಿ ಕೊಟ್ಟಿರ್ತಾರೆ. ಹಾಕ್ಕೊಳ್ತಾ ಹಾಕ್ಕೊಳ್ತಾ ನೋಡಿ ಒಂಥರ ಫುಲ್ ಸೌದಂಗಾಗತ್ತೆ. ಹಾಗೆ ಕೆಲವೊಂದು ಭಾಗದಲ್ಲಿ ತೂತು ಥರ ಸಹ ಆಗಿಬಿಡತ್ತೆ. ಅದನ್ನು ಹಾಕ್ಕೊಂಡಾಗ ನಿಮಗೆ ಕಾಲುಗಳು ನೋವು ಬರೋಕ್ಕೂ ಚಾನ್ಸಸ್ ಇರುತ್ತೆ. ಇಲ್ಲ ಅಂತಂದರೆ ಹೊಸ ಶೂ ತೊಗೊಂಡಾಗಲೂ ನಿಮಗೆ ಕೆಲವ್ರಿಗೆ ಕಚ್ಚಿದಂಗೆ ಆಗತ್ತೆ, ಗಾಯ ಥರ ಆಗತ್ತಲ್ವ. ಆ ರೀತಿ ಆಗಬಾರ್ದು ಅಂದರೆ ಆ ಒಂದು ಎರಡೂ ಶೂಗಳಲ್ಲಿರೋದನ್ನು ತೆಗೆದುಬಿಟ್ಟು ಅದಕ್ಕೆ ಈ ರೀತಿ ಸಾಕ್ಸನ್ನು ಒಂದೊಂದಕ್ಕೊಂದೊಂದು ಸಾಕ್ಸ್ನ ನೋಡಿ ಈ ರೀತಿ ಹಾಕ್ಬಿಡಿ. ಇದನ್ನು ಹಾಕಿ ನೀವು ಶೂ ಒಳಗಡೆ ಹಾಕ್ಕೊಂಡು ಹಾಕ್ಕೊಳ್ಳೋದ್ರಿಂದ ನಿಮಗೆ ಕಾಲಿಗೆ ಸಾಫ್ಟಾಗೂ ಇರುತ್ತೆ. ಹಾಗೆ ಇನ್ನೊಂದೇನೆಂದರೆ ಅದು ಗಲೀಜಾಗೋದಿಲ್ಲ, ಕೊಳೆ ಆಗೋದಿಲ್ಲ. ಮತ್ತು ಸೌದೋಗಿರೋದಾಗಿದ್ದರೆ ನಿಮಗೆ ಈ ಸಾಕ್ಸ್ ಹಾಕ್ಕೊಳ್ಳೋದ್ರಿಂದ ನಿಮಗೆ ಯಾವುದೇ ರೀತಿ ಕಾಲು ನೋವು ಬರಲ್ಲ. ಸಾಕ್ಸ್ಗಳನ್ನು ನಾರ್ಮಲಾಗಿ ಆವಾಗವಾಗ ನಾವು ತೆಗೆದ್ಬಿಟ್ಟು ವಾಶ್ ಮಾಡಿ ಮತ್ತೆ ಬೇರೆ ಸಾಕ್ಸ್ಗಳನ್ನು ಸಹ ಹಾಕಿ ಯೂಸ್ ಮಾಡ್ಬೋದು. ನೋಡಿ, ಈ ರೀತಿ ನಾವು ಶೂಗಳಲ್ಲಿ ಕೊಟ್ಟಿರುವಂಥ ಒಂದು ಇದಕ್ಕೆ ಸಾಕ್ಸನ್ನು ಹಾಕ್ಕೊಂಡು ಬಳಸ್ಕೊಂಡ್ರೆ ತುಂಬಾ ಹೆಲ್ಪ್ ಆಗುತ್ತೆ. ನಿಮಗೂ ಈ ರೀತಿ ಪ್ರಾಬ್ಲಮ್ ಇದ್ದರೆ ಖಂಡಿತ ಟ್ರೈ ಮಾಡಿ ನೋಡಿ. ಎರಡನೇ ಐಡಿಯಾ ಏನಪ್ಪ ಅಂದರೆ, ನನ್ನ ಚಾನಲ್ನಲ್ಲಿ ತುಂಬಾ ಟಿಪ್ಸ್ಗಳನ್ನು ನಾನು ಶೇರ್ ಮಾಡಿದ್ದೀನಿ. ಆವಾಗ ನಾನು ಈ ಒಂದು ಐಡಿಯಾನ ಹೇಳಿದ್ದೀನಿ. ಏನಂದರೆ, ಈ ಈರುಳ್ಳಿನ ಅರ್ಧ ಕಟ್ ಮಾಡಿಬಿಟ್ಟು ಅರ್ಧನ ಬಳಸಿಬಿಟ್ಟು ಇನ್ನು ಅರ್ಧನ ಹಾಗೆ ಇಟ್ಟು ಮತ್ತೆ ಯಾವಾಗಲೂ ಬಳಸೋದು, ಆ ರೀತಿ ಮಾಡಬಾರ್ದು ಅಂತ. ಅದಕ್ಕೆ ರೀಸನ್ ಏನಪ್ಪ ಅಂದರೆ, ಈ ಈರುಳ್ಳಿಗೆ ಕೆಟ್ಟ ಬ್ಯಾಕ್ಟೀರಿಯಾಗಳನ್ನು ತನ್ನ ಕಡೆ ಅಟ್ರ್ಯಾಕ್ಟ್ ಮಾಡ್ಕೊಳ್ಳೋಂಥ ಶಕ್ತಿ ಇರೋದ್ರಿಂದ ಬೇಗನೆ ಅಟ್ರ್ಯಾಕ್ಟ್ ಆಗುತ್ತೆ, ಬೇಗನೆ ಎಳ್ಕೊಳ್ಳುತ್ತೆ ಅದು ಬ್ಯಾಕ್ಟೀರಿಯಾಗಳನ್ನ. ಹಾಗಾಗಿನೇ ಕಟ್ ಮಾಡಿ ಇಟ್ಟಿರುವಂಥ ಒಂದು ಈರುಳ್ಳಿ ಏನಿರುತ್ತೆ ಅದನ್ನು ಅರ್ಧಕ್ಕೆ ಕಟ್ ಮಾಡಿ ಇಡೋದು, ಯಾವಾಗಲೂ ಬಳಸೋದು ಆ ರೀತಿ ಮಾಡಬಾರ್ದು. ಒಂದು ಅರ್ಧ ಗಂಟೆ ಒಳಗಡೆ ಅದನ್ನು ನಾವು ಯೂಸ್ ಮಾಡಿಬಿಡಬೇಕು. ಸೊ ಈ ರೀತಿ ತಪ್ಪನ್ನು ಮಾಡ್ತಾಯಿದ್ರೆ ಫಸ್ಟು ಚೇಂಜ್ ಮಾಡ್ಕೋಬೇಕಾಗತ್ತೆ. ಕೆಲವೊಮ್ಮೆ ಮನೆಯಲ್ಲಿ ಯಾರಿಗಾದರೂ ಫೀವರು, ಕಾಫು ಅಥವಾ ಏನಾದರೂ ಪ್ರಾಬ್ಲಮ್ ಇರುತ್ತಲ್ವ, ಆವಾಗ ಈ ರೀತಿ ಒಂದು ಅರ್ಧ ಈರುಳ್ಳಿನ ಕಟ್ ಮಾಡಿಬಿಟ್ಟು ಅವ್ರು ಮಲ್ಗುವಂಥ ಕೋಣೆಯಲ್ಲಿ ಒಂದು ಕಡೆ ಎಲ್ಲಾದರೂ ಇಟ್ಟರೆ ಬೇಗನೆ ಅದು ಕೆಟ್ಟ ಬ್ಯಾಕ್ಟೀರಿಯಾಗಳನ್ನು ಎಳ್ಕೊಳ್ಳೋ ಶಕ್ತಿ ಇರೋದ್ರಿಂದ ನಿಮಗೆ ಆ ಒಂದು ಇದು ಕಡಿಮೆ ಆಗುತ್ತೆ, ಏನು ಪ್ರಾಬ್ಲಮ್ಸ್ ಇರುತ್ತೆ ಅದೆಲ್ಲ ಸ್ವಲ್ಪ ಕಡಿಮೆ ಆಗುತ್ತೆ. ನೆಕ್ಸ್ಟ್ ಐಡಿಯಾ ಏನಂದರೆ, ಈ ಐರನ್ ತವಾಗಳನ್ನು ಕ್ಲೀನ್ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಫುಲ್ಲು ಸೈಡಲ್ಲೆಲ್ಲ ನಮಗೆ ಆಯಿಲು ಕರೆ ಕಟ್ಟಿಬಿಟ್ಟಿದೆ ಫುಲ್ಲು. ಇದನ್ನು ನಾವು ನಾರ್ಮಲ್ ಬ್ರಷಲ್ಲಿ ಕ್ಲೀನ್ ಮಾಡಿದ್ರೆ ಖಂಡಿತ ಹೋಗೋದಿಲ್ಲ. ಹಾಗಾಗಿ ಯಾವಾಗ ನಾವು ಅಡುಗೆ ಮಾಡ್ತಾಯಿರ್ತೀವಲ್ಲ ಆವಾಗ ತವ ಏನು ಬಿಸಿ ಇರುತ್ತೆ, ಗ್ಯಾಸ್ ಆನ್ ಮಾಡಿ, ಗ್ಯಾಸ್ ಆನಲ್ಲೇ ಇರಬೇಕು. ನೀವು ಅಡುಗೆ ಏನಾದರೂ ಚಪಾತಿನೋ ದೋಸೆನೋ ಏನಾದರೂ ಮಾಡ್ತೀರಲ್ಲ, ಮಾಡಿ ಆದಮೇಲೆ ಲಾಸ್ಟಲ್ಲಿ ಈ ಒಂದು ಐಡಿಯಾನ ಮಾಡ್ಬೋದು. ತುಂಬ ಈಸಿಯಾಗಿ ಕ್ಲೀನ್ ಆಗುತ್ತೆ. ಈ ತವ ಬಿಸಿ ಇದ್ದಾಗಲೇ ನೋಡಿ, ಒಂದು ಶಾರ್ಪ್ ಆಗಿರೋದು ಚಾಕುನೋ ಏನಾದರೂ ತೊಗೊಂಡು ನೋಡಿ ಈ ರೀತಿ ಮಾಡಿದ್ರೆ ಸೈಡಲ್ಲಿ ಏನು ಆಯಿಲೆಲ್ಲ ಕರೆ ಕಟ್ಟಿರುತ್ತಲ್ಲ ತುಂಬ, ಅದೆಲ್ಲ ಈಸಿಯಾಗಿ ಬಿಟ್ಕೊಳ್ಳುತ್ತೆ. ನಾವು ಬ್ರಷಲ್ಲೆಲ್ಲ ರಬ್ ಮಾಡಿದ್ರೆ ಖಂಡಿತ ಹೋಗಲ್ಲ ಅದು. ಈ ರೀತಿ ಮಾಡಿದಾಗ ನೋಡಿ, ಸುಮ್ಮನೆ ಹಿಂಗಂದರೆ ಸಾಕು, ಈಸಿಯಾಗಿ ಬರುತ್ತೆ. ತಣ್ಣಗಿರುವಾಗ ಮಾಡಿದ್ರೂ ಬರಲ್ಲ ಇದು, ಬಿಸಿ ಇದ್ದರೆ ಮಾತ್ರನೇ ಆಗೋದು. ಫುಲ್ಲು ನಾನು ನೋಡಿ ತೆಗ್ದಿದ್ದೀನಿ. ತೆಗೆದ್ಮೇಲೆ ನೋಡಿ ಸೈಡಿಂದ ಎಷ್ಟು ಒಂದು ಎಣ್ಣೆ ಜಿಡ್ಡಿನ ಕರೆ ಏನಿದೆ ಅದೆಲ್ಲ ನೀಟಾಗಿ ಬಂದಿದೆ, ನೋಡ್ತಾ ಇರ್ಬೋದು. ಈಗ ನಾನು ಇದನ್ನು ಈ ಒಂದು ತವಾನ ಒಂದು ಬಟ್ಟೆನಲ್ಲಿ ಒರೆಸಿ ತೋರಿಸ್ತೀನಿ ನೋಡಿ. ಅದ್ರ ಮೇಲೆ ಇದ್ದಿದ್ದ ಧೂಳೆಲ್ಲ ತೆಗೆದ್ನಲ್ಲ, ಇವಾಗ ಒಂದು ಬಟ್ಟೆಲಿ ಒರೆಸಿ ತೋರಿಸ್ತೀನಿ ನೋಡಿ. ಆವಾಗಲೇ ಇದ್ದಿದ್ದಕ್ಕೂ ಇವಾಗ ಇದ್ದಕ್ಕೂ ಡಿಫ್ರೆನ್ಸು. ಈಗ ಮತ್ತೆ ನಾವು ಇದನ್ನು ಸ್ವಲ್ಪ ಕ್ಲೀನ್ ಮಾಡ್ಕೊಳ್ಳೋಣ. ಅದಕ್ಕೋಸ್ಕರ ನಾನು ಇದಕ್ಕೆ ಸ್ವಲ್ಪ ನೀರನ್ನು ಹಾಕ್ಕೊಂಡಿದ್ದೀನಿ. ಇದನ್ನು ಅಷ್ಟೇ ತವಾ ಬಿಸಿ ಇರುವಾಗಲೇ ನೀವು ಗ್ಯಾಸ್ ಆನ್ ಮಾಡಿಕೊಂಡೇ ಮಾಡಿ, ಆವಾಗ ನಿಮಗೆ ಬೇಗ ಕ್ಲೀನ್ ಆಗುತ್ತೆ. ಸೊ ಈ ಒಂದು ನೀರೇನು ಹಾಕಿದೆ ಅದಕ್ಕೆ ನಾನಿಲ್ಲಿ ಸ್ವಲ್ಪ ಪೇಸ್ಟನ್ನು, ಕೋಲ್ಗೇಟ್ ಪೇಸ್ಟನ್ನು ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಇದನ್ನು ನೋಡಿ, ಪೇಸ್ಟನ್ನು ಹಾಕ್ಕೊಂಡ್ಮೇಲೆ ಎಲ್ಲ ಕಡೆ ಇದನ್ನು ಈ ರೀತಿ ಸ್ಪ್ರೆಡ್ ಮಾಡಬೇಕು. ನೋಡಿ, ಸೈಡಲ್ಲೆಲ್ಲ ಈ ರೀತಿ ಅದನ್ನು ಸ್ಪ್ರೆಡ್ ಮಾಡಿ ನೀಟಾಗಿ ಈ ರೀತಿ ರಬ್ ಮಾಡ್ತಾ ಬನ್ನಿ.
ಎಷ್ಟೇ ಗಲೀಜಿದ್ದರೂ ನೀಟಾಗಿ ಹೋಗುತ್ತೆ. ಮತ್ತು ಐರನ್ ತವಗಳನ್ನ ತುಂಬಾ ಸಹ ನಾವು ಅದರಲ್ಲಿರೋದನ್ನೆಲ್ಲ ಗೀಚಿ ಗೀಚಿ ತೆಗಿಬಾರ್ದು. ನಾವು ದೋಸೆಯನ್ನು ಮಾಡುವಾಗ ನೀಟಾಗಿ ಬರೋದಿಲ್ಲ. ಹಾಗಾಗಿ ನೀಟಾಗಿ ಕ್ಲೀನ್ ಮಾಡ್ಕೊಳ್ಳಿ. ಸೈಡಲ್ಲಿರುವಂಥ ಎಣ್ಣೆ ಜಿಡ್ಡು ನಮಗೆ ಅದೆಲ್ಲ ಏನು ಕಟ್ಕೊಂಡಿರುತ್ತಲ್ಲ ಅದೆಲ್ಲ ಹೋದರೆ ಸಾಕಾಗತ್ತೆ. ಅಷ್ಟು ಕ್ಲೀನ್ ಮಾಡಿಕೊಂಡ್ರೆ ಸಾಕು. ನೀವು ಸೌಟಲ್ಲಾದರೂ ಮಾಡ್ಬೋದು ನೋಡಿ, ಇಲ್ಲ ಅಂತಂದರೆ ಈಗ ಒಂದು ಬಿಸಿ ಆಗಿದೆ ಆಲ್ರೆಡಿ ಈ ತವ. ಈಗ ನಾನು ಗ್ಯಾಸನ್ನು ಆಫ್ ಮಾಡಿಬಿಟ್ಟು ಸ್ಕ್ರಬ್ಬರ್ ತೊಗೊಂಡು ರಬ್ ಮಾಡ್ತಾಯಿದ್ದೀನಿ. ಸ್ಕ್ರಬ್ಬರಲ್ಲಿ ಈ ರೀತಿ ರಬ್ ಮಾಡಿದ್ರೂ ಸಹ ನಮಗೆ ನೀಟಾಗಿ ಹೋಗುತ್ತೆ. ಲಾಸ್ಟಲ್ಲಿ ನೀವೆಲ್ಲ ಆದಮೇಲೆ ಚೆನ್ನಾಗಿ ಕುದ್ದೆಲ್ಲ ಆಗಿರುತ್ತಲ್ಲ, ಅದೆಲ್ಲ ಆದಮೇಲೆ ಸ್ಕ್ರಬ್ಬರ್ ತೊಗೊಂಡು ಈ ರೀತಿ ರಬ್ ಮಾಡಿದ್ರೆ ನೀಟಾಗಿ ಕ್ಲೀನ್ ಆಗುತ್ತೆ. ಇದಾದಮೇಲೆ ನಾವು ನಾರ್ಮಲ್ ಟ್ಯಾಪ್ ವಾಟ್ರಲ್ಲಿ ಇದನ್ನು ತೊಳೆದ್ರೆ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ತುಂಬ ಈಸಿ ಮೆಥಡು. ನಾರ್ಮಲ್ ವಾಟ್ರಲ್ಲಿ ತೊಳೆದಾದಮೇಲೆ ಈಗ ನಾನೇನು ಮಾಡ್ತಾಯಿದ್ದೀನಿ ಅಂದರೆ ಒಂದು ಒಣಗಿರೋ ಬಟ್ಟೆಯಲ್ಲಿ ಇದನ್ನು ಒರೆಸ್ತಾ ಇದ್ದೀನಿ. ಯಾವಾಗಲೂ ಕಬ್ಬಿಣದ ಕಾವಲಿಗಳು ಅದ್ರ ಮೇಲೆ ತೇವಾಂಶ ಇಲ್ಲದೆ ಇರೋ ಥರ ನೋಡ್ಕೋಬೇಕು. ಇಲ್ಲ ಅಂದರೆ ಏನಾಗುತ್ತೆ ಅಂದರೆ ಅದ್ರ ಮೇಲೆ ಈ ಒಂದು ತುಕ್ಕಿಡಿಯೋ ಥರ ಆಗಿಬಿಡುತ್ತೆ. ಹಾಗಾಗಿ ನೀಟಾಗಿ ತೊಳೆದ ಮೇಲೆ ಒರೆಸ್ಬಿಟ್ಟು ಅದ್ರ ಮೇಲೆ ಮತ್ತೆ ಅದ್ರ ಮೇಲೆ ತುಕ್ಕಿಡಿಯೋ ಥರ ಕಲೆಗಳಾಗಬಾರ್ದು ಅಂತಂದರೆ ಒಂದು ಎರಡೇ ಎರಡು ಡ್ರಾಪಷ್ಟು ಅಡುಗೆಗೆ ಯೂಸ್ ಮಾಡುವಂಥ ಎಣ್ಣೆನೇ ಹಾಕಿಬಿಟ್ಟು ಆ ಒಂದು ಕಾವಲಿ ಮೇಲೆ ಚೆನ್ನಾಗಿ ಈ ರೀತಿ ಎಲ್ಲ ಕಡೆ ಆ ಒಂದು ಎಣ್ಣೆನ ರಬ್ ಮಾಡಿಬಿಟ್ಟು ಒಂದು ಬಟ್ಟೆ ಬ್ಯಾಗಲ್ಲಿ ಅಥವಾ ಯಾವುದಾದ್ರೂ ಒಂದು ನೀಟಾಗಿ ಕ್ಲೋಸ್ ಮಾಡಿಬಿಟ್ಟು ನೀವು ಇದನ್ನ ಇಡೋದ್ರಿಂದ ತುಂಬ ಚೆನ್ನಾಗಿ ಮೇಂಟೈನ್ ಮಾಡ್ಕೋಬೋದು. ಹಾಗೆ ನಾವು ದೋಸೆ ಮಾಡಿದಾಗಲೂ ನೀಟಾಗಿ ಎದ್ದೊಳುತ್ತೆ. ಕೆಲವೊಂದು ಸರ್ತಿ ನಾನು ಚಪಾತಿ ಮಾಡ್ತೀನಲ್ಲ, ಇದೇ ಒಂದು ಕಾವಲಿನಲ್ಲೇ ದೋಸೆನೂ ಸಹ ಮಾಡ್ತೀನಿ, ಚೆನ್ನಾಗೇ ಬರುತ್ತೆ. ಹಾಗಾಗಿ ನಾವು ಅದನ್ನು ಯಾವ ರೀತಿ ಯೂಸ್ ಮಾಡ್ತೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಈ ರೀತಿ ನೀವು ಸಹ ಟ್ರೈ ಮಾಡಿ ನೋಡಿ. ಇವತ್ತಿನ ಈ ವಿಡಿಯೋನಲ್ಲಿ ತೋರಿಸಿರುವಂಥ ಟಿಪ್ಸ್ಗಳು ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದೆ ಅನಿಸಿದ್ರೆ ನನ್ನ ವಿಡಿಯೋಗೊಂದು ಲೈಕ್ ಕೊಡೋದನ್ನು ಮರಿಬೇಡಿ.